ಪೊಲಿಟಿಕಲ್ ಏನಿದ್ರು 28ಕ್ಕೆ ಮಾತನಾಡ್ತೀನಿ. ನೋ ಪಾರ್ಟಿ. ಪೊಲಿಟಿಕಲ್ ಏನಿದ್ರು 28ಕ್ಕೆ ಮಾತನಾಡ್ತೀನಿ. ನೋ ಪಾರ್ಟಿ.
ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್.ಎಸ್. sudhindra kumar. ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಎಸ್.ಟಿ. ಸೋಮಶೇಖರ್. ಏನಿದು? ಅಡ್ಡಗೋಡೆಯ ಮೇಲೆ ದೀಪವನ್ನಿಟ್ಟ ಎಸ್.ಟಿ. ಸೋಮಶೇಖರ್. ಲೋಕಸಭೆಯಲ್ಲಿ ಬಿಜೆಪಿಗೆ ಕ್ಯಾನ್ವಾಸ್ ಮಾಡಲ್ಲ S T. Somashekar. No politics, only development. ಏನಿದು? ಯಾವ ವಿಷಯಕ್ಕೆ ಯಾರು ಯಾವಾಗ ಏನು ಹೇಳಿದ್ರು ಅನ್ನುವಂಥ ಆಲೋಚನೆ ನಿಮಗೆ ಬರ್ತಾ ಇರ್ಬೋದು. ಸರಿ, ಅಡ್ಗೋಡೆ ಮೇಲೆ ಏನು ದೀಪ ಇಟ್ಟರು ಸೋಮಶೇಖರ್ ಅಲ್ವಾ? ಅಡ್ಡಗೋಡೆಯ ಮೇಲೆ ದೀಪವನ್ನಿಟ್ಟ ಎಸ್.ಟಿ. ಸೋಮಶೇಖರ್. ಲೋಕಸಭೆಯಲ್ಲಿ ಬಿಜೆಪಿಗೆ ಕ್ಯಾನ್ವಾಸ್ ಮಾಡಲ್ಲ S T. Somashekar. No politics, only development, S T. Somashekar. ಇದು ಇವತ್ತಿನ ವಿಶೇಷವಾಗಿರ್ತಕ್ಕಂತಹ ಸುದ್ದಿಯನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ನಮ್ಮದು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ಉಪನಗರದಲ್ಲಿ ಕೆಲವೊಂದು ಕಡೆಗಳಲ್ಲಿ ಇವತ್ತು ಕೂಡ ಡಾಂಬರೀಕರಣಕ್ಕೆ ಚಾಲನೆ ನೀಡಲಾಯಿತು. ಚಾಲನೆ ನೀಡಕ್ಕೆ ಆಗಮಿಸಿದ್ದಂತಹ ಎಸ್.ಟಿ. ಸೋಮಶೇಖರ್ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಕಮಲ ಚಿಹ್ನೆಯ ಮೇಲೆ ಗೆದ್ದು ಹಾಲಿ ಬಿಜೆಪಿಯಲ್ಲಿಯೇ ಇದ್ದೇನೆ ಅಂತ ಹೇಳ್ತಾ ಇರುವಂತಹ, ದೇಹ ಮಾತ್ರ ಬಿಜೆಪಿಯಲ್ಲಿದ್ದು ಮನಸ್ಸು ಎಲ್ಲವೂ ಕೂಡ ಕಾಂಗ್ರೆಸ್ನಲ್ಲೇ ಓಡಾಡ್ತಾ ಇದೆ ಅಂತ ಜನ ಮಾತನಾಡ್ತಾ ಇರತಕ್ಕಂತಹ ಮಾಜಿ ಸಹಕಾರ ಸಚಿವ ಎಸ್.ಟಿ. ಸೋಮಶೇಖರ್ ಅವರನ್ನ suddi mrudanga ಒಂದೆರಡು ಪ್ರಶ್ನೆಗಳನ್ನು ಕೇಳುವುದರ ಮೂಲಕವಾಗಿ ಅವರನ್ನು ಮಾತನಾಡಿಸುವ ಪ್ರಯತ್ನವನ್ನು ಮಾಡಿತು. ಏನು ಹೇಳಿದ್ರು ಅವರು? ಅಡ್ಡಗೋಡೆ ಮೇಲೆ ದೀಪ ಇಟ್ಟರು ಅಂತ ನಾವು ಹೇಳ್ತೀವಿ. ಏನು ಅಡ್ಡಗೋಡೆ ಮೇಲೆ ದೀಪ ಇಟ್ಟರು? ಲೋಕಸಭೆಯಲ್ಲಿ ನಿನ್ನೆ ಬಜೆಟ್ ಮಂಡನೆಯಾಗಿದೆ. ಕೇಂದ್ರದ ಬಜೆಟ್ ಮಂಡನೆ ಕುರಿತಂತೆ ನಿಮ್ಮ ಅಭಿಪ್ರಾಯವೇನು? ಲೋಕಸಭೆಯ ಚುನಾವಣೆಗೆ ಇದು ಅನುಕೂಲವಾಗುತ್ತೆ ಅಂತ ಹೇಳಿ suddi mrudanga ಕೇಳಿದ ಪ್ರಶ್ನೆಗೆ ಅವರು ಯಾವ ರೀತಿಯಾಗಿ ಉತ್ತರ ಕೊಟ್ಟರು ಅಂತ ಹೇಳಿದ್ರೆ, ಒಂದು ಹುಸಿನಗೆಯನ್ನು ಕೂಡ ಬೀರಿದ್ರು. ಅದೆಲ್ಲವೂ ಕೂಡ ನಿಮಗೆ ನಂದು ಈ ಅಂಶದ ಮಾತುಕತೆ ಮುಗಿದಾಗ ವಿಜುವಲ್ಸ್ ನೋಡಿ. ಹುಸಿನಗೆಯೊಂದನ್ನು ಕೊಟ್ಟು ಹೇಳ್ತಾರೆ, ಚುನಾವಣೆ ಅನ್ನುವಂಥದ್ದಲ್ಲ, ಬಜೆಟ್ ವಿಚಾರಕ್ಕೆ ಬರೋದಾದರೆ ಆಡಳಿತ ಪಕ್ಷದವರು ಅದನ್ನು ಒಪ್ಕೋತಾರೆ, ವಿರೋಧ ಪಕ್ಷದವರು ಅದನ್ನು ವಿರೋಧ ಮಾಡ್ತಾರೆ, ಇದು ಸಹಜವಾಗಿರುವಂಥದ್ದು ಅಂದರು. ಹಾಗೆ ನೀವ್ಯಾವ ಪಕ್ಷ ಅಂತ ಕೇಳಿದಾಗ ನಾನು ಆಗಲೇ ಹೇಳಿದ್ದೀನಲ್ಲ, ಆಡಳಿತ ಪಕ್ಷದವರು ಒಪ್ಕೋತಾರೆ, ವಿರೋಧ ಪಕ್ಷದವರು ವಿರೋಧ ಮಾಡ್ತಾರೆ. ಇದೇ ಅಡ್ಡಗೋಡೆಯ ಮೇಲೆ ದೀಪವನ್ನಿಟ್ಟರು ಸೋಮಶೇಖರ್. ಅಂದರೆ ಅವರು ಆಡಳಿತ ಪಕ್ಷವಾ ಗೊತ್ತಿಲ್ಲ, ವಿರೋಧ ಪಕ್ಷವಾ ಗೊತ್ತಿಲ್ಲ. ಹಾಗಾಗಿಯೇ ನಮ್ಮ ವ್ಯಾಖ್ಯಾನ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟರು ಅಂತೇಳಿ ಅಂತ. ಇದು ಬಜೆಟ್ ಮೇಲಿನ ಕೇಳಿದಂತಹ ಪ್ರಶ್ನೆ.
ಅದೇ ರೀತಿ ಈ ಹಿಂದೆ ಒಂದು sudhimrudanga ಒಂದು ವರದಿಯನ್ನು ಮಾಡಿತ್ತು, ನಿನ್ನೆಯೂ ಕೂಡ ವರದಿ ಇದು ಬಿತ್ತರವು ಕೂಡ ಆಗಿತ್ತು ಎರಡನೇ ಬಾರಿಗೆ. ಮಾರೇಗೌಡರು ಇನ್ what next ಅಂತ ಮಾಡಿದ್ವಿ. ಸೋಮಶೇಖರ್ ಅವ್ರನ್ನ ಕೇಳಿದ್ವಿ, ಮಾರೇಗೌಡರನ್ನ ಕರ್ಕೊಂಬರಲಾಗಿದೆ, ಈ ಹಿಂದೆ ನಿಮ್ಮ ಆಧಾರದ ಮೇಲೆ ನೀವು ಕೊಟ್ಟ ಮನವಿಯ ಮೇಲೆ ಅಥವಾ ನೀವು ಕೊಟ್ಟ ದೂರಿನ ಮೇಲೆ CM ಮಾರೇಗೌಡರನ್ನ ಪಕ್ಷದ 6 ವರ್ಷಗಳ ಉಚ್ಚಾಟನೆ ಮಾಡಲಾಗಿತ್ತು, ಈಗ ಕರ್ಕೊಂಬಂದಿದ್ದಾರೆ. ನಿಮಗೆ ಅಲ್ಲಿ ಬಿಜೆಪಿಯಲ್ಲಿ ಮುಜುಗರದ ವಾತಾವರಣ ಇದೆ ವಿಜಯೇಂದ್ರ ಅವ್ರ ಜೊತೆ ಅನ್ನುವಂಥ ಮಾತುಗಳು ಅಂತ ಕೇಳಿದ ಪ್ರಶ್ನೆಗೂ ಕೂಡ ಅವ್ರು ಏನು ಉತ್ತರ ಕೊಟ್ಟರು? ಅದಕ್ಕೂ ಕೂಡ ನಾನು ನೋ ಪಾಲಿಟಿಕ್ಸ್ ಮಾತನಾಡೋದಿಲ್ಲ, ಓನ್ಲಿ ಡೆವಲಪ್ಮೆಂಟ್, ನನ್ನ ಕ್ಷೇತ್ರದ ಅಭಿವೃದ್ಧಿ ಬಿಟ್ಟು ಬೇರೆ ನಾನೇನು ಮಾತನಾಡೋದಿಲ್ಲ, ಈ ಎಲ್ಲ ಮಾತುಗಳನ್ನು 2028ಕ್ಕೆ ಆಡ್ತೀನಿ ಅಂತ ಹೇಳಿದರು. ಎಲ್ಲೂ ಕೂಡ ಮಾತಿನಲ್ಲಿ ತಗಲಿ ಹಾಕಿಕೊಳ್ಳುವ ಪ್ರಯತ್ನವನ್ನು ಸೋಮಶೇಖರ್ ಮಾಡಲಿಲ್ಲ. ಒಂದು ರೀತಿಯೊಳಗೆ ಪ್ರಬುದ್ಧತೆಯನ್ನು ರಾಜಕಾರಣಿ ಮಾತನಾಡುವ ರೀತಿಯೊಳಗೆ ಮಾತನಾಡಿದರು. ಅದಾದ ಮೇಲೆ ಮತ್ತೆ ನಮ್ಮ ಪ್ರಶ್ನೆಯನ್ನು ಮುಂದುವರಿಸಿದ್ವಿ. ಉತ್ತರ ಲೋಕಸಭಾ ಚುನಾವಣೆಯಲ್ಲಿ ಯಾರನ್ನು ಗೆಲ್ಲಿಸ್ತೀರಿ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಯಾರನ್ನು ಗೆಲ್ಲಿಸ್ತೀರಿ, ನಿಮ್ಮ ಕ್ಯಾನ್ವಾಸ್ ಯಾರಿಗೆ ಮಾಡ್ತೀರಿ ಅನ್ನುವಂಥದ್ದು ಸುದ್ದಿ ಮೃದಂಗದ ಪ್ರಶ್ನೆ. ಆ ಪ್ರಶ್ನೆಗೆ ಅವ್ರು ಏನು ಉತ್ತರಿಸೋದು ಅಂತ ಹೇಳಿದ್ರೆ, ಲೋಕಸಭಾ ಚುನಾವಣೆ ಒಳಗೆ ನಾನು ಯಾರು ಯಶವಂತಪುರ ಕ್ಷೇತ್ರಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾರೆ, ಡೆವಲಪ್ಮೆಂಟಿಗೆ ಅನುಕೂಲವನ್ನು ಮಾಡಿಕೊಡ್ತಾರೆ, ಅವರಿಗೆ ನಾನು ಬೆಂಬಲಿಸ್ತೀನಿ. ಹಾಗಾದ್ರೆ ಬಿಜೆಪಿಗೆ ಬೆಂಬಲಿಸೋದಿಲ್ವಾ? ಪಕ್ಷಕ್ಕೆ ಬೆಂಬಲಿಸುವುದಿಲ್ಲ, ವ್ಯಕ್ತಿಗೆ ಬೆಂಬಲಿಸುತ್ತೇನೆ. ನಮಗೆ ಇಡೀ ಕ್ಷೇತ್ರಕ್ಕೆ ಡೆವಲಪ್ಮೆಂಟ್ ದೃಷ್ಟಿಯಿಂದ ಅನುಕೂಲ ಮಾಡುವಂಥ ವ್ಯಕ್ತಿಯನ್ನು ನಾನು ಬೆಂಬಲಿಸ್ತೇನೆ, ಅವರ ಪರ ಪ್ರಚಾರ ಮಾಡ್ತೇನೆ ವಿನಃ ಯಾವ ಪಕ್ಷದ ಪರವಾಗಿಯೂ ನಾನು ಮಾತನಾಡುವುದಿಲ್ಲ ಅಂತ ಹೇಳಿ ಮತ್ತೊಂದು ಅಡ್ಡಗೋಡೆಯ ಮೇಲೆ ದೀಪವನ್ನಿಡುವುದರ ಜೊತೆ ಒಳಗೆ ಭಾರತೀಯ ಜನತಾ ಪಕ್ಷದ ಜೊತೆಯಲ್ಲಿ ಈಗಾಗಲೇ ನಾನು ಒಂದು ಹೆಜ್ಜೆ ಮುಂದೆ ಅಥವಾ ಹಿಂದೆ ಇಟ್ಟ ಆಗಿದೆ ಎನ್ನುವಂಥದ್ದನ್ನು ಸೂಚ್ಯವಾಗಿ ಹೇಳಿದರು. ಇದು ಇವತ್ತು ಸೋಮಶೇಖರ್ ಕೊಟ್ಟಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದಷ್ಟು ಹೇಳಿಕೆಗಳು.
ಸರ್ಕಾರದ ಬಜೆಟ್ ಲೋಕಸಭಾ ಚುನಾವಣೆಗೆ ಪೂರಕವ ಹೇಗಿದೆ ಅಂತ
<laughs> ಸಾಮಾನ್ಯವಾಗಿ ಬಡ್ಜೆಟ್ ಘೋಷಣೆ ಆದಾಗ ಆಡಳಿತ ಪಕ್ಷದವರು ಪರವಾಗಿ ಮಾತನಾಡ್ತಾರೆ, ವಿರೋಧ ಪಕ್ಷದವರು ವಿರೋಧ ಮಾತನಾಡ್ತಾರೆ ಅಷ್ಟೇ. ಸಾಮಾನ್ಯವಾಗಿ ಬಡ್ಜೆಟ್ಗಳು ಆಗ್ತಾ ಇರ್ತವೆ, ಹೋಗ್ತಾ ಇರ್ತವೆ.
ನಿಮ್ಮ ಅಭಿಪ್ರಾಯ ಏನು ಸರ್? ನಿಮ್ಮ ಅಭಿಪ್ರಾಯ?
ಎಲ್ಲ ಹೇಳಿದ್ನಲ್ಲ, ಈಗ ಆಡಳಿತ ಪಕ್ಷದವರು ಪರ ಒಳ್ಳೆ ಬಡ್ಜೆಟ್ ಅಂತಾರೆ, ವಿರೋಧ ಪಕ್ಷದವರು ನೀರಸ ಬಡ್ಜೆಟ್ ಅಂತಾರೆ.
ಸರಿ, ಬಜೆಟ್ ಬಿಟ್ಟರೆ ಯಶವಂತಪುರ ಕ್ಷೇತ್ರದಲ್ಲಿ ನಿನ್ನೆ ಇನ್ನೊಂದು ಬೆಳವಣಿಗೆ ಆಗಿದೆ, ತಮ್ಮ ಗಮನಕ್ಕೆ ಬಂದಿದೆ. ತಮ್ಮ ಅಭಿಪ್ರಾಯದ ಮೇಲೆ ಉಚ್ಚಾಟನೆ ಆಗಿತ್ತು ಮಾರೇಗೌಡರದು, ಈಗ ಮತ್ತೆ ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ನಿಮ್ಮನ್ನ ಏನಾರು ಕೇಳಿದ್ರ ಕೇಳಲಿಲ್ವಾ?
ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಡೆವಲಪ್ಮೆಂಟ್ ವಿಚಾರ ಇದ್ದರೆ ಯಾರು ಬೇಕಾದ್ರೂ ನನಗೆ ಸಲಹೆ ಕೊಡ್ಬೋದು. ಕುಡಿಯುವ ನೀರಿಗಿರ್ಬೋದು, ರಸ್ತೆ ಇರ್ಬೋದು, ಒಳಚರಂಡಿ ಇರ್ಬೋದು, ಅದು ಮಾಡಿಸ್ತಕ್ಕಂಥದ್ದಕ್ಕೆ ಚಾಲನೆ ಮಾಡಿದ್ದೇನೆ. ಇನ್ನು ಕ್ಷೇತ್ರದ್ದು ಪೊಲಿಟಿಕಲ್ ವಿಷಯವಾಗಿ ನಾನು ಯಾವುದು ಕೂಡ ಮಾತನಾಡಲ್ಲ. ಪೊಲಿಟಿಕಲ್ ಏನಿದ್ರು 28ಕ್ಕೆ ಮಾತನಾಡ್ತೀನಿ.
ಅಣ್ಣ
ಅಲ್ಲಿಗಂಟ ಪೊಲಿಟಿಕ್ಸ್ ಏನು ಮಾತಾಡೋಕ್ಕೆ ಹೋಗೋದಿಲ್ಲ.
ಸರ್, ಅಲ್ಲ, ಈಗ ಬಿಜೆಪಿ ನಿಮ್ಗೆ ಮುಜುಗರ ಆಗ್ತಾ ಇದೆ ಅಂತ ಒಂದು ದೊಡ್ಡ ಸುದ್ದಿ ನಿನ್ನೆಯಿಂದ.
ನನಗೆ ಯಾಕೆ ಮುಜುಗರ ಆಗ್ತಾಯಿದ್ದಾರೆ?
ನೀವು ವಿಜೇಂದ್ರ ಅವರು ನಿಮ್ಮನ್ನು ಪರಿಗಣಿಸ್ತಾ ಇಲ್ಲ ಅಂತ ಹೇಳಿ ಅಂತ, ವಿಜೇಂದ್ರ ಅವರು ತಮ್ಮನ್ನು ಪರಿಗಣಿಸ್ತಾ ಇಲ್ಲ, ಮಾರೇಗೌಡರನ್ನ ಒಳಗಡೆ ತಗೊಂಡಿರೋದು ಆ ಹಿನ್ನೆಲೆ ಅಂತ ಹೇಳಿ.
ಯಾರು? <laughs> ಯಾರು ಏನು ಬೇಕಾದರೂ ಹೇಳ್ಬೋದು. ಕ್ಷೇತ್ರದ ಡೆವಲಪ್ಮೆಂಟ್ ಅಷ್ಟೇ ನನ್ನ ಮೈನ್, ಅದು ಬಿಟ್ಟರೆ ಬೇರೆ ಏನು ಮಾತಾಡೋಕೆ ಹೋಗೋದಿಲ್ಲ.
ಸರ್, ಲೋಕಸಭಾ ಕ್ಷೇತ್ರದಲ್ಲಿ ಈಗ ಬೆಂಗಳೂರು ಉತ್ತರ ಬಹಳಷ್ಟು ಗಮನ ಸೆಳೀತಾ ಇದೆ. ಯಾರಿಗೆ ಟಿಕೆಟ್ ಕೊಡ್ಬೋದು, ನೀವು ಯಾರು ಪರವಾಗಿ ಕೆಲಸ ಮಾಡ್ತೀರಿ ಅನ್ನೋದೇ ಬಹಳಷ್ಟು ಜಿಜ್ಞಾಸೆ ಆಗಿದೆ. ಅದಕ್ಕೆ ಏನು ಡೈರೆಕ್ಟಾಗಿ ಹೇಳ್ತೀರಿ ಸರ್?
ಯಾರು ಕ್ಷೇತ್ರದ ಡೆವಲಪ್ಮೆಂಟ್ ಬಗ್ಗೆ ಚಿಂತನೆ ಮಾಡ್ತಾರೆ, ಯಶವಂತಪುರ ಕ್ಷೇತ್ರದ ಬಗ್ಗೆ ವಿಶೇಷವಾದ ಗಮನ ಕೊಡ್ತಾರೆ, ಅಂಥವ್ರಿಗೆ ಮತ ಹಾಕಿ ಅಂತಕ್ಕಂಥದ್ದನ್ನು ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ.
ಪಕ್ಷಕ್ಕೆ ನೇರವಾಗಿ ಹೇಳುವಂಥ ಪ್ರಶ್ನೆ ಇಲ್ಲ.
ನೋ ಪಾರ್ಟಿ.
ನೋ ಪಾರ್ಟಿ.
ಹಾಗೆ ಅನೇಕ ಕಡೆ ಮಾತನಾಡುವಾಗ ಮಾರೇಗೌಡರು ಒಳಗಡೆ ಬಂದಿರತಕ್ಕಂಥ ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ವ್ಯಾಖ್ಯಾನಿಸ್ತಾ ಇದ್ದರು. ಏನು ಒಳ್ಳೆ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ಒಳಗೆ ಗೆದ್ದು ಬಂದುಬಿಟ್ವೇನೋ ಅನ್ನೋ ರೀತಿಯೊಳಗೆ ಮಾರೇಗೌಡರ ತಂಡ ಆಡ್ತಾ ಇದೆ ಅಂಥೇಳಿ ಅಂತ. ಅದೇನಾಗ್ತಿದೆಯೋ ಗೊತ್ತಿಲ್ಲ. ಮಾರೇಗೌಡರಿಗೊಂದು ಗುರುತರವಾದ ಜವಾಬ್ದಾರಿಯನ್ನು ಕೊಡುವ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಸೋಮಶೇಖರ್ ಅವರು 28ರು ನಾನೇನು ಮಾಡೋದಿಲ್ಲ, ಮುಂದೆ ಅಂದರೆ ಆಮೇಲೆ ರಾಜಕಾರಣ ನೋಡೋಣಂತೆ, ಈಗ ಯಾಕೆ ನಾನು ಮಾತಾಡಲಿ, ನಾನೀಗ ಕೇವಲ ಕ್ಷೇತ್ರದ ಅಭಿವೃದ್ಧಿ ಅಂತ ಹೇಳ್ಕೊಂಡು ಹೊರಟಿದ್ದಾರೆ. ಇದಿಷ್ಟು ಇವತ್ತಿನ ವಿಶೇಷತೆಯ ಸುದ್ದಿಗಳನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಹಲವು ಕಡೆಗಳಲ್ಲಿ ಕಾರ್ಯಕ್ರಮ ನಡೆಯಿತು. ಮುಖ್ಯವಾಗಿ ಪಾರಸ್ಮನೆಯ ಮುಂಭಾಗದೊಳಗೆ ಒಂದೇ ದಿವಸದೊಳಗೆ ಟಾರ್ ಹಾಕಿಕೊಟ್ರು, ಡಾಂಬರೀಕರಣವನ್ನು ಮಾಡಿಕೊಟ್ರು ಅಂತ ಹೇಳಿ ಅಂತ ರಸ್ತೆಯನ್ನು ಕೂಡ ಉದ್ಘಾಟನೆಯನ್ನು ಮಾಡಿಸಲಾಯಿತು ಪಾರಸ್ ಅಪಾರ್ಟ್ಮೆಂಟ್ಸಿನ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದವರು. ಬಹುಶಃ ಇದು ಪ್ರಪ್ರಥಮ ಅಂತ ಅನಿಸುತ್ತೆ ಅಥವಾ ಇದು ಸರಿ ಅನಿಸುತ್ತೋ ತಪ್ಪು ಅನಿಸುತ್ತೋ ನನಗೆ ಗೊತ್ತಿಲ್ಲ. ಡಾಂಬರೀಕರಣ ಮಾಡಿಕೊಟ್ಟಿದ್ದಕ್ಕೆ ಅಭಿನಂದನೆ ಸಲ್ಲಿಸುವಂಥದ್ದು ಓಕೆ. ಡಾಂಬರೀಕರಣ ಮಾಡಿದ್ರು ಅಂತೇಳಿ ರಸ್ತೆಯನ್ನೇ ಉದ್ಘಾಟನೆಯನ್ನು ಮಾಡಿಸ್ತಂತ ಬಹುಶಃ ಇದು ಪ್ರಥಮ ಅಂತ ಅನಿಸುತ್ತೆ ಅನ್ನೋದು ಯಾಕೆ ಉದ್ಘಾಟನೆ ಮಾಡಿಸಿದ್ರೋ ಗೊತ್ತಿಲ್ಲ. ಅಂತೂ ಪ್ರಪ್ರಥಮ ಬಾರಿಗೆ ವಿಶೇಷವಾಗಿರ್ತಕ್ಕಂಥದ್ದು ರಸ್ತೆ ಡಾಂಬರೀಕರಣವಾಯಿತು ಅಂತ ಉದ್ಘಾಟನೆ ಆಗಿರೋಂಥದ್ದು.
ಪ್ರಸಾದಂ ದೇಹೀಂ ತವ ಪಾದಾರ್ಪಿತಂ ಪುಷ್ಪಂ ಯತ್ಪುಷ್ಪಂ ಶಿರಸಾವಯೇ ಕೋಟಿ ಜನ್ಮಕೃತಂ ಪಾಪಂ ಶ್ರೀಮಹಾಗಣಪತಯೇ ನಮಃ. ಘಂಟಾದೇವತಾಂ ಭ್ಯೋ ನಮಃ. ಆಚಮನೀಯಮಾಚಮನೀಯಂ ಸಮರ್ಪಯಾಮಿ. ಸಾಂಗಾಯ ಸಾಯುಧಾಯ ಪರಿವಾರಲೀಲಾಪಗಮಾಯ
ಬರುತ್ತೆ.
ಯಕ್ಷಿಭ್ಯದೋಲಮಯಮಧ್ಯಮಂ ಹೃದಯನಾಂ ಸಾಂದ್ರಂ ದೇವೈ ಶ್ರೀಮಹಾಗಣಪತಯೇ ನಮಃ. ಮಂತ್ರಪುಷ್ಪಾಂಜಲಿಂ ಕರಿಷ್ಯೆ. ಓಂ ಪುನ್ನಾಗಪೂರಕರವೀರಕಮಾಲವಿಷ್ಣೈ ರಚ್ಚಿದ್ಯಲುಪ್ರತಲತೈರವಿಲ್ಲಭದ್ರೈ ಸುವರ್ಣಾಕ್ಷರಾವಿದಮಂತ್ರಪುಷ್ಪಂ ರಾಜಾದಿರಾಜ.
ಸ್ವಲ್ಪ ಹಿಂದಕ್ಕೆ ಹೋಗಿ, ಕಾಣುತ್ತೆ. ಸ್ವಲ್ಪ ದಯವಿಟ್ಟು ಹಿಂದಕ್ಕೆ ಹೋಗಿ.
ಚಿಕ್ಕಣ ಚಿಕ್ಕಣ ಈ ಕಡೆ. ಚಿಕ್ಕಣ ಇಲ್ಲಿ.
ಮಾನ್ಯ ಶಾಸಕರಿಗೆ ಮಾಲಾರ್ಪಣೆ ಹಾಗೂ ನಮ್ಮ ಕೃತಜ್ಞತಾ ಪೂರ್ವಕ
ಇಲ್ಲಿ ಇಲ್ಲಿ ಸ್ವಲ್ಪ ಹಿಂದೆ.
ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಹಿಂದೆ ಬಾ. ಏ ಚಿಕ್ಕಣ ಕಾಣಿಸಲ್ಲ. ಏ, ಯಾರೇ ಕಾಣಿಸಲ್ಲ.
ಜನಪ್ರಿಯ ಶಾಸಕರಿಗೆ ಮಾಲಾರ್ಪಣೆ, ಗೌರವವನ್ನ ಸಲ್ಲಿಸತಕ್ಕಂಥ ಕಾರ್ಯಕ್ರಮ. ನಂತರ ರಸ್ತೆಯನ್ನ ಉದ್ಘಾಟನೆ ಮಾಡೋದಕ್ಕೆ
ನಿಂತ್ಕೋಬೇಕಲ್ರಿ,
ಏಯ್
ಹೇಳ್ತಾ ಇಲ್ವ ಅಷ್ಟೊತ್ತಿಂದ?
ಹಾ, ಎಲ್ಲ ಈ ಕಡೆ ಈ ಕಡೆ.
ಈಗ ರಿಬನ್ ಕಟ್ ಮಾಡ್ತಾ ಇದ್ದಾರೆ, ಅವರಿಗೆ ಚಪ್ಪಾಳೆ ಮುಖಾಂತರ.
ಗಾಡಿಯಲ್ಲಿ
ಸೋಮಶೇಖರ್ ಗೌಡ್ರಿಗೆ, ಸೋಮಶೇಖರ್ ಗೌಡ್ರಿಗೆ.
ಹಾಗಾಗಿ ಯಾವುದು ಕೂಡ ಇಲ್ಲಿ ಕಳ್ಳತನಗಳು ಅವು ಇವು ನಡೀತಾ ಇಲ್ಲ ಸರ್. ಮೊದಲೆಲ್ಲ ಚೈನ್ ಸ್ನ್ಯಾಚಿಂಗು, ಮೊಬೈಲ್ ಸ್ನ್ಯಾಚಿಂಗ್ ಎಲ್ಲ ಮಾಡ್ತಾ ಇದ್ರು, ಎಲ್ಲ ನಿಂತೋಗಿದೆ ಇವಾಗ. ಅದೊಂದು ರೋಡ್ ಒಂದು ರೆಡಿ ಆಗ್ಬಿಡ್ಬೇಕು ಸರ್, ಅಷ್ಟೇ ಸರ್.
ಕೇಂದ್ರ ಮಂತ್ರಿ ಮಾಡಿದ್ರೆ
ಏ ಪಾಪ, ಯಾಕೆ ಇಲ್ಲಿಂದ ಯಾಕೆ ಕಳಿಸ್ತೀಯ?
ಟೈಮ್ ಬರುತ್ತೆ.
ಬೇಗ ಬರ್ಲಿ ಸರ್, ಇನ್ನೇ ಲೇಟ್ ಆಗೋಯ್ತು ಸರ್ ಇದು.
ಇಲ್ಲಿಂದ ಕಳ್ಸೋದ್ ಬೇಡ.
ಇನ್ನೊಂದ್ ಸ್ವಲ್ಪ ಅಗ್ಲಾಗಿ. ಎಲ್ಲ ಕಡೆ ತಿರುಗಿಸ್ತಾರ ಅವ್ರು, ಏನ್
ತಿರ್ಸಿದ್ರೆ ಫೋಟೋ ಬರಲ್ಲ, ವಿಡಿಯೋ ಮಾತ್ರ ಬರುತ್ತೆ.
ದಯಮಾಡಿ ಬಂದಂತ ಎಲ್ಲರೂ ಕೂಡ ಈಗ MP election ಬರ್ತಾ ಇದೆ, ಪಾರ್ಲಿಮೆಂಟ್ ಚುನಾವಣೆ. ನಮ್ಮ ಶಾಸಕರು ಎಲ್ಲಿ ಇರ್ತಾರೋ ಅಲ್ಲಿ ಆ ಪಕ್ಷಕ್ಕೆ ನಾವು ಓಟ್ ಹಾಕ್ತೀವಿ ಅಂತ ನಮ್ಮೆಲ್ಲರೂ ಪರವಾಗಿ ನಾವು ಆಹ್ವಾನ ಕೊಡ್ಬೇಕಾ?
ಇರ್ತಾರೆ, ಅಲ್ಲಿಗೆ ಹೊಡಿತೀವಿ ಓಟು, ಅದು ಮಾತ್ರ ಗ್ಯಾರಂಟಿ. ಈ ತರ ನಾವು ನಡ್ಕೊಂಡ್ರೆ, ನಮ್ಮ ಸಾಹೇಬ್ರ ಪರವಾಗಿ ನಾವು ನಿಂತ್ರೆ, ಸಾಹೇಬ್ರು ನೀವು ಕೇಳಬೇಡಿ, ಸಾಹೇಬ್ರೆ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಕೇಳೋ ಅವಶ್ಯಕತೆನೇ ಇಲ್ಲ ಸಾಹೇಬರಿಗೆ. ಸಾಹೇಬ್ರು ನಾವು ಬೆನ್ನೆಲುಬಾಗಿ ನಿಂದಿರ್ಬೇಕು, ಎಲೆಕ್ಷನ್ ಟೈಮಲ್ಲಿ ನಿಂದಿರ್ಬೇಕು. ಇವತ್ತು ನೋಡಿ, ನಾವು ಕರೆದಾಗೆಲ್ಲ ಇವತ್ತು ಬಂದಿಲ್ಲ. ಸೊ ಅವ್ರಿಗೆ ನಾವು ಕೊಡೋ ರೆಸ್ಪೆಕ್ಟ್ ಅಲ್ಲಿ ಬೇಕಷ್ಟೇ.
ರಿನ್ಯೂವಲ್ ಆಗಿರಲಿಲ್ಲ ಅಸೋಸಿಯೇಷನ್. 50,000 ಲಂಚ ಕೇಳ್ದ, ಒಂದೇ ಒಂದ್ ರೂಪಾಯಿ ಕೊಡಲ್ಲ ಅಂತಂದ್ರು.
ಸ್ವಲ್ಪ ಸ್ವಲ್ಪ ಕೊಡ್ರಪ್ಪ.
ನಿಮ್ಮ ಹೆಸರು ಹೇಳ್ಕೊಂಡು ಮಾಡಿಸ್ಕೊಂಡ್ ಬಂದಿದ್ದೀನಿ ಸರ್, ಒಂದ್ ರೂಪಾಯಿ ಲಂಚ ಕೊಟ್ಟಿಲ್ಲ.
ಅಪಾರ್ಟ್ಮೆಂಟ್ ನಿವಾಸಿಗಳಿಗೆ ಒಂದೇ ಒಂದು ಮನವಿ, ಈ ಖಾತೆ ಆಗ್ಬೇಕಾದ್ರೆ ಒಂದ್ 3 ವರ್ಷದ ಕೆಳಗಡೆ ಸಾಹೇಬರು ಪ್ರತಿಯೊಂದು ಮನೆಗೂ ಖಾತೆ ಕೊಡಕ್ಕೆ ಇಲ್ಲೇ ಬಂದಿದ್ದು ಸಾಹೇಬರು. ಪ್ರತಿಯೊಂದು ಮನೆಗೆ 1 ರೂಪಾಯಿ ಲಂಚ ಇಲ್ದಿರ ಇಲ್ಲೇ ಖಾತೆ ಕೊಡ್ಸೋದು. ಬಹಳ ಬಹಳ ಪ್ರಾಬ್ಲಮ್ ಆಗಿತ್ತು. ಅದನ್ನ DC ಹತ್ರ ಮಾತಾಡಿ, JC ಹತ್ರ ಮಾತಾಡಿ, ಇಲ್ಲೇ ಇದೇ ಅಪಾರ್ಟ್ಮೆಂಟ್ ಅಲ್ಲೇ ನಿವಾಸಿಗಳಿಗೆ ಎಲ್ಲ ಕೊಟ್ಟಿದ್ದಾರೆ.
ದಯವಿಟ್ಟು ಮನವಿ ಮಾಡ್ತೀನಿ.
ರೋಡ್
ಚಾಲು ಇಲ್ಲ, ಚಾಲು ಹಾಕ್ರಿ ಫಸ್ಟು.
ಒಂಚೂರು ಈ ಕಡೆ ಬೇಡ.
ಆಗ್ಲಿ, ಅಲ್ಲಿ ಅಲ್ಲಿ ಇದು ಮಾಡೋಣ.
ಗುರುಗಳ, ಈ ಕಡೆ ಬನ್ನಿ ನೀವು ಒಂಚೂರು.
ಯಾಕೆ ಜಾಸ್ತಿ ಬುಕ್ ಬೇಡ.
ಒಂಚೂರು ಹಿಂಗೆ ಗುರುಗಳೇ, ಒಂಚೂರು ಈ ಕಡೆ ಹಿಂಗ್ ಬರ ಶಿವ. ಓ ನೀನು ಬಚ್ಚೆ ವಾರ ತೆಗಿತೀನಿ.
ಹಂಗೆ ನಿಂತ್ಕೊಳ್ರಿ ಪ್ರಭುಜಿ, ಹಂಗೆ ನಿಂತ್ಕೊಳ್ರಿ. ಸ್ವಲ್ಪ ಸೈಡ್ಗೆ ಹೋಗೋ, ಒಂಚೂರು ಹಿಂದೆ ಹೋಗಮ್ಮ. ಇಲ್ಲ ಅಲ್ಲ.
ಈ ಕಡೆ ಬರ್ರಿ ಅವ್ರೆ, ಇದೇನ್ ಕೇಳ್ತಾರೆ ಬನ್ನಿ. ಏನಪ್ಪ ಕಿರಣ್, ಮಾತಾಡ್ಬಿಡಿ ಹೇಳ್ರಿ. ಅದೇನೇ ಹೇಳ್ರಿ.
ಅಲ್ಲಿ ಮುಂದೆ ಚೆನ್ನಾಗಿದೆ.
ಮೋರಿ ಬೇರೆ ಅದಲ್ಲ, ಮೋರಿ ಬೇರೆ ಐತೆ.
2 ಅಡಿ ಬರುತ್ತೆ.
ಸರ್, ಆ ಮೋರಿಗಳಲ್ಲಿ ಏನ್ ಜೀವ ಇಲ್ಲ, ಸುಮ್ನೆ ಅದ್ರ ಮೇಲೆ ಈಗ ಮಾಡ್ತವ್ರೆ. ಸ್ವಲ್ಪ ಅದೊಂದು ಮೋರಿ ದಯವಿಟ್ಟು ಮಾಡಿಸ್ಕೊಡ್ಬೇಕು. ಎರಡ್ ಕಡೆಗೂ ಏನು ಮೋರಿ ಮಾಡಿಲ್ಲ.
ಮೋರಿ ಏನಿಲ್ಲ, ಸುಮ್ಮನೆ ಚಪ್ಪಲಿ ದಬಾಕಿರೋದು ಅಷ್ಟೇ.
ಬಾಕ್ಸ್ ಮಾಡಿಲ್ವಾ?
ಇಲ್ಲ ಇಲ್ಲ,
ಈ ತರ ಮಾಡಿಲ್ವಾ?
ನೆಕ್ಸ್ಟ್ ಹಾಕೊಳಪ್ಪ, ರೋಡೆಲ್ಲ ಕ್ಲೀನ್.
ಎರಡು ಅಷ್ಟೇ.
ಈಗ ಟಾರ ಇದೆಲ್ಲ ಮುಗ್ದೈತದಲ್ಲಿ, ಕೆಂಗೇರಿ ಪೂರ್ತಿ ಮುಗ್ದೈತದೆ. ಈಗ ನೆಕ್ಸ್ಟ್ ಬರೋದೆಲ್ಲನೂ ನೀವು ಡ್ರೈನೇಜ್ ಹಾಕಬೇಕು. ಎಲ್ಲೆಲ್ಲಿ ಡ್ರೈನೇಜ್ ಇವೆಲ್ಲ ಅವಲ್ಲ, ಎಲ್ಲ ಕ್ಲೀನಾಗಿ ತೆಗೆದು ತಿರ್ಗಾ ರೀಸೆಟ್ ಮಾಡೋಂಗೆ ಹಾಕಬೇಕು ಕೆಂಗೇರಿ ಪೂರ್ತಿ. ವಿನಾಯಕ ನಗರದಲ್ಲಿ 2 ರೋಡ್ ಆಗಿದೆ ಅಂತೆ, ಅದು ಸೇರ್ಸ್ಕೊಂಡಿದ್ದೀರಾ? ಈಗ
First main road, ಅದೇ ಆ ರೋಡು ಮೇನ್ ರೋಡು, first main road ಅದೇ, ಅದು ಎಲ್ ಶೇಪ್ ಬಂದವು.
ಸೇರ್ಸ್ಕೊಳ್ಳದೆ ಹೋದ್ರೆ ಮೈನಾರಿಟಿ ಅಂತೆ, ಮೈನಾರಿಟಿ ಬೇರೆ ಸೇರ್ಸ್ಕೊಂಡು
ಅದು ಸೇರ್ಸಿದೀವಣ್ಣ. First main road L shape ಆದ್ರೆ ಆಯ್ತು, ಮುಗೀತು.
ಇನ್ನೊಂದು ಹೇಳ್ತಾವನಲ್ಲ ಬಾಬು.
ಬಾಬು ಅದೇ ಅವ್ರ ಮನೆಗೂ ಸೇರುತ್ತದ. ಆ ಮನೆ ರೋಡು ಮೇನ್ ರೋಡ್ ಅಣ್ಣ.
ಉದ್ಘಾಟನೆ ಆದ ಮೇಲೆ ಅಪಾರ್ಟ್ಮೆಂಟ್ಸ್ನ ಕೆಳಮಹಡಿಯಲ್ಲಿ ಕುಳಿತು ಮಾತನಾಡ್ತಿರುವಾಗ ಅನೇಕರು ಅಲ್ಲಿರ್ತಕ್ಕ ನಿವಾಸಿ ಸಂಘದ ಹನುಮಂತರಾಜ್ ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಮುಗಿದೊಬ್ಬರು ಇರ್ಬೋದು, ಎಲ್ಲರೂ ಕೂಡ ಹೇಳಿದಂಥದ್ದು ಸೋಮಶೇಖರ್ ಅವರು ಒಂದು ದಿವಸದಲ್ಲಿ ಕೆಲಸ ಮಾಡಿಕೊಟ್ಟಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ಮುಂದೆ ಅವರು ಯಾವುದೇ ಪಕ್ಷದಲ್ಲಿ ಇದ್ದರೂ ಕೂಡ ನಾವೆಲ್ಲರೂ ಅವರಿಗೆ ಮತ ಹಾಕಬೇಕು, ಅವ್ರಿಗೆಲ್ಲರಿಗೂ ಮತ ಹಾಕ್ತೀರಾ, ಕೈ ಎತ್ತಿ ಘೋಷಣೆ ಕೂಗಿ ಅಂತ ಹೇಳಿದ್ರು. ಇನ್ನೊಬ್ಬರು ಹೇಳಿದ್ರು, ನಾವು ನೀವೆಲ್ಲೇ ಇರಿ, ನಾವು ನಿಮ್ಮ ಪರವಾಗಿ ಕೆಲಸ ಮಾಡ್ತೇವೆ, ನಾವು ಯಾರು ಕೂಡ ಏನನ್ನು ನಿರೀಕ್ಷೆ ಮಾಡಬಾರ್ದು, ಬೇರೆ ಬೇರೆ ವ್ಯವಸ್ಥೆಗಳ ನಿರೀಕ್ಷಣೆಯನ್ನು ಮಾಡಲಿ, ಸೋಮಶೇಖರ್ ಅವರನ್ನು ಗೆಲ್ಲಿಸಿದ್ದೇ ಆದರೆ ನಾವು ಏನು ಬೇಕಾದ್ರೂ ಕೆಲಸ ಮಾಡಿಸ್ಕೊಳ್ಬೋದು ಅಂತ ಹೇಳಿದ್ರು. ಆಗ ಸೋಮಶೇಖರ್ ಮಧ್ಯ ಮಧ್ಯದಲ್ಲಿ ಹೇಳ್ತಾ ಇದ್ರು, ಈಗ ಯಾಕೆ ಚುನಾವಣೆಯ ಪ್ರಸ್ತಾಪ, ಈಗ ಯಾಕೆ ಚುನಾವಣೆಯ ಪ್ರಸ್ತಾಪ, ಇನ್ನೂ 2028ಕ್ಕೆ, ಇನ್ನೂ 2028ಕ್ಕೆ ಅಂತ ಹೇಳ್ತಾ ಇದ್ರು. ಮಾಜಿ ಪುರಸಭಾ ಸದಸ್ಯ, BBMPಯ ನಾಮನಿರ್ದೇಶಿತ ಸದಸ್ಯ GV Suresh ಅವರು ಎದ್ದು ನಿಂತುಕೊಂಡು ಪಾರಸ್ ಮನೆಯ ಖಾತೆಯನ್ನು ಮಾಡಿಸೋದಕ್ಕೆ ಸೋಮಶೇಖರ್ ಸಾಕಷ್ಟು ಕಷ್ಟವನ್ನು ಪಟ್ಟು 1 ರೂಪಾಯಿ ಹಣವನ್ನು ಪಡೆಯದೆ ಇಲ್ಲೇ ಖಾತೆಯನ್ನು ಮಾಡಿಸಿಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಆಗಲೂ ಕೂಡ ಅದೆಲ್ಲ ಯಾಕೆ ಹೇಳ್ತೀಯ ಕುತ್ಗಳಯ್ಯ, ಈಗೇನು ಕೇಳಕ್ಕೆ ಹೋಗ್ತೀಯಾ ಅಂತಂದರು ಸೋಮಶೇಖರ್. ಇಲ್ಲಿ ಏನಾಗಿದೆ ಅಂತಂದರೆ, ಬಹಳಷ್ಟು ಜನರ ತಲೆಯ ಒಳಗೆ ಇನ್ನು ಕೆಲವೇ ದಿವಸಗಳಲ್ಲಿ ಸೋಮಶೇಖರ್ ಅವರು ಪಕ್ಷ ಬಿಟ್ಟು ಕಾಂಗ್ರೆಸ್ಗೆ ಹೋಗ್ಬಿಡ್ತಾರೆ, ಉಪಚುನಾವಣೆ ಆಗ್ಬಿಡುತ್ತೆ, ಕಾಂಗ್ರೆಸ್ನ ಸೋಮಶೇಖರ್ ಸ್ಪರ್ಧೆ ಮಾಡಿಬಿಡ್ತಾರೆ ಅಂತ ಅವರ ಬೆಂಬಲಿಗರು ಅಥವಾ ಅವರ ಹಿತೈಷಿಗಳು, ಅವರ ಹಿಂಬಾಲಕರುಗಳ ತಲೆಯಲ್ಲಿ ಹುಳ ಹೊಕ್ಕಿಬಿಟ್ಟಿದೆ. ಸೋಮಶೇಖರ್ ಅವರು ಅದನ್ನು ನನ್ನ ಯೋಚನೆ ಎಲ್ಲ ಇನ್ನು 2028ಕ್ಕೆ ಮತ್ತೆ ಚುನಾವಣೆ, ಈಗ ಯಾಕೆ ಮತ್ತೆ ನಾನು ಚುನಾವಣೆಗೆ ಹೋಗಲಿ ಅಂತಕ್ಕಂಥ ಮಾತುಗಳನ್ನ ಆಡ್ತಾರೆ, ಈಗೇನು ಪ್ರಚಾರ ಮಾಡೋದು ಬೇಡ ಅಂತಾರೆ ಅಲ್ಲಿ ಹೇಳ್ತಾ ಇದ್ರು. ಅದನ್ನು ಕೂಡ ನೀವು ಗಮನಿಸಿ. ಸೋಮಶೇಖರ್ ಅವರಿಗೆ ಎಲ್ಲೇ ನಿಂತರು ಯಾವುದೇ ಪಕ್ಷ ಇದ್ದರೂ ನಾವೆಲ್ಲರೂ ಮತ ಹಾಕಬೇಕು ಅಂತ ಹನುಮಂತರಾಜ ಆದಿಯಾಗಿ ಜೈಕಾರದ ಘೋಷಣೆಯನ್ನು ಕೂಗಿದ್ರು. ಅದಾದಮೇಲೆ ಕೈರುಚಿ ಹೋಟೆಲ್ನ ಮುಂಭಾಗದಲ್ಲಿಯೂ ಕೂಡ ಒಂದು ಡಾಂಬರೀಕರಣದ ಪೂಜೆ ನೆರವೇರಿತು, ಅದರದ್ದು ಕೂಡ ಗಮನವನ್ನು ಸೆಳೆದಿದ್ದೇವೆ. ಬಹುಮುಖ್ಯವಾಗಿ ಎಸ್ ಟಿ ಸೋಮಶೇಖರ್ ಅವರ ನಡೆ ಎಲ್ಲರ ಚರ್ಚೆಗೆ ಗ್ರಾಸವಾಗಿದೆ. ನಾನು BJP ಬಿಟ್ಟಿಲ್ಲ ಅಂತಾರೆ, BJP ಕಾರ್ಯಕ್ರಮಕ್ಕೆ ಹೋಗಲ್ಲ, ಕಾರ್ಯಕಾರಿಣಿಗೆ ಹೋಗಲ್ಲ, ಅತಿ ಹೆಚ್ಚಾಗಿ ಕಾಂಗ್ರೆಸ್ನವ್ರ ಜೊತೆಗೆ ಓಡಾಟ, ಕಾಂಗ್ರೆಸ್ನ ಜೊತೆ ಮಾತುಕತೆ, ಕಾಂಗ್ರೆಸ್ನವ್ರ ಜೊತೆಗೆ ಎಲ್ಲವೂ ಇರೋದ್ರಿಂದ BJPಯೊಳಗೆ ಕೇವಲ ಇದ್ದೇನೆ ಅನ್ನುವ ರೀತಿಯಾಗಿರ್ತಕ್ಕಂಥದ್ದು. ಆ ಮುಜುಗರದಿಂದ ಎಲ್ಲೋ ಒಂದು ಕಡೆಗೆ CM ಮಾರೇಗೌಡನ ಒಳಗಡೆ ಕರ್ಕೊಂಡಿದ್ದಾರ ಅಂತ ಹೇಳಿ ಅಂತ ಕಾದ್ನೋಣ ಏನಾಗುತ್ತೆ ಅಂತ ಹೇಳಿ ಅಂತ. ಅದರ ಮಧ್ಯೊಳಗೆ ಲೋಕಸಭೆಯ ಚುನಾವಣೆಯ ನಂತರದೊಳಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷ ಮಂಡಲದ ಅಧ್ಯಕ್ಷರು ಯಾರು ಅನ್ನುವಂಥ ಚರ್ಚೆಗಳಾಗ್ತಾ ಇದೆ. ಆ ಚರ್ಚೆಯನ್ನು ಕೂಡ ಇನ್ನೊಂದು ವಿಶೇಷ ಕಾರ್ಯಕ್ರಮ ನಿಮ್ಮ ಗಮನಕ್ಕೆ ತರ್ತಾನೆ. ನಮಸ್ಕಾರ.